ಹೋಗೋದು ಮೇಕೆ.
ಮ್ಯಾಕೆನೆ ಮುಂಚೆ ಹೋಗೋದು, ಅದರಿಂದ ಕುರಿ ಹೋಗೋದು.
ಹಾ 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 ಹಾ.
ಒಂದು ಹೋಗೋವರೆಗೆ ಕುರಿ ಹೋಗಲ್ಲ, ಅದು ತಲೆ ಬಗ್ಸ್ಕೊಂಡು ಅಲ್ಲೇ ನಿಂತಿರೋದೆ.
ಅಲ್ಲೇ ನಿಂತಿರೋದಯ್ಯ.
ಹಾಂ ಹಾಂ, ಮ್ಯಾಕೆ ಹೊರಡ್ದಾಗ ಅವು ದಾರಿ ತೋರ್ಸೋದು.
ಮೇಕೆ ಹೊರಡ್ಬೇಕು, ಆಮೇಲೆ ಇವು ಹೊರಡೋದು. ಹಾ ಹಾ.
ಅದಕ್ಕೆ ಮ್ಯಾಕೆ ಸಾಕೋದು ಕುರಿಯಾಗೆ ಕರ್ಕೊಂಡು ಹೋಗ್ಬೇಕು.
ಓಕೆ, ಕರ್ಕೊಂಡೋಗಿ ದಾರಿ ತೋರ್ಸಕ್ಕೆ.
ಎಂತ ತರ್ಬೇಕಂದ್ರೆ ಅವು ಮಾಲಿನ ಮೇಲೆ ಡಿಪೆಂಡ್ ಇರ್ತತೆ. ಸ್ವಲ್ಪ ಕಚ್ಚಾ ಮಾಲ್ ಆದ್ರೆ ಸ್ವಲ್ಪ ರೇಟ್ ಕಡಿಮೆ, ಸ್ವಲ್ಪ ಮಾಲ್ ಕ್ಲೀನ್ ಆಗಿದ್ರೆ ರೇಟ್ ಜಾಸ್ತಿ.
ಹಾ ಹಾ. ಹಾ, ಓಕೆ.
ತೂಕ ಬೇಕು, ಅವನು ತೂಕ ಕೇಳ್ತಾನೆ.
ಹೌದು, ತೂಕ ಕೇಳ್ತಾನೆ. ಹಾ ಹಾ ಹಾ.
ಹಾಂ, ಅವ್ನು ಹಿಡ್ದ ಅಂದ್ರೆ ಇಷ್ಟು ಕೆಜಿ ಬರುತ್ತೆ ಅಂತ ಅವನಿಗೆ ಅನುಭವ ಇರುತ್ತೆ.
ಅನುಭವ ಇರುತ್ತೆ ಅವನಿಗೆ, ಅಲ್ಲೇ ಅನುಭವ.
ಹಾಂ, ಆ ರೇಟ್ ಕಟ್ತಾನೆ ಅವನು.
ಹಾ ಹಾ ಹಾ, ಹಂಗೆ ಮೇಯ್ಸೋದು.
ಮ್ಯಾಕೆಗೆ ಅಂದ್ರೆ ಗಿಡ ಇರ್ಬೇಕು, ಕುರಿಗೆ ಅಂದ್ರೆ ಈ ಥರ ಹಸಿರು ಇರ್ಬೇಕು. ಹಾಂ, ನಮಸ್ಕಾರ.
ಯಜಮಾನ್ರೆ ನಮಸ್ಕಾರ.
ನಮಸ್ಕಾರ,
ನಿಮ್ಮ ಹೆಸರು ಯಜಮಾನ್ರೆ?
ತಿಮ್ಮಪ್ಪ ಅಂತ, ಕಸವನಹಳ್ಳಿ,
ಯಾವ ಊರು ಬರುತ್ತೆ? ಕಸನಹಳ್ಳಿ. ಓಕೆ, ಯಾವ ಪಂಚಾಯತಿ, ಯಾವ ಜಿಲ್ಲೆ?
ದೊಡ್ಡ ಸಿದ್ದವಳ್ಳಿ ಪಂಚಾಯತಿ.
ಓಕೆ, ಚಿತ್ರದುರ್ಗ ಜಿಲ್ಲೆ.
ಹಾಂ, ಚಿತ್ರದುರ್ಗ.
ಓಕೆ ಯಜಮಾನ್ರೆ, ಈ ಕುರಿ ಮೇಕೆ ಸಾಕಾಣಿಕೆ ಮಾಡ್ತಾರೆ, ಎಷ್ಟು ಕುರಿ ಎಷ್ಟು ಮೇಕೆ ಇದಾವೆ, ಒಟ್ಟು ಎಷ್ಟೈತೆ ಹಿಂಡು?
ಎಲ್ಲ ಒಂದು 50-60 ಬರುತ್ತೆ.
50ರಿಂದ 60.
ಹಾಂ,
ಓಕೆ, ಅಲ್ಲಿ ಎಷ್ಟು ವರ್ಷದಿಂದ ಈ ಸಾಕಾಣಿಕೆ ಮಾಡ್ತಾ ಇದ್ದೀರಾ?
ಈಗಾಗಲೇ ಒಂದು 15 ವರ್ಷದಿಂದ.
15 ವರ್ಷದಿಂದ.
ಹಾಂ,
ಸ್ಟಾರ್ಟಿಂಗ್ ಅಲ್ಲಿ ಎಷ್ಟು ಸ್ಟಾರ್ಟ್ ಮಾಡಿದ್ರೆ, ಯಾಕೆ ಸ್ಟಾರ್ಟ್ ಮಾಡ್ಬೇಕು ಈ ಕುರಿ ಮೇಕೆ ಸಾಕ್ಬೇಕು ಅಂತ ಅನ್ನಿಸ್ತು?
ಏನು ಒಳ್ಳೇದು, ಈ ಸಾಕಾಣಿಕೆ ರೈತರಿಗೆ ಅನುಕೂಲ ಆಗುತ್ತೆ ಅಂತ ಮಾಡಿದ್ವಿ.
ಹಾ ಹಾ ಹಾ. ಓಕೆ, ಫಸ್ಟಿಗೆ ಸ್ಟಾರ್ಟಿಂಗ್ ಎಷ್ಟು ತಂದ್ರಿ?
ಫಸ್ಟಿಗೆ ಸ್ಟಾರ್ಟ್ಗೆ ಒಂದು 10 ಏನೋ ತಂದಿದ್ವಿ.
ಕುರಿ ತಂದಿದ್ರ, ಮೇಕೆ ತಂದಿದ್ರ, ಎರಡು ತಂದಿದ್ರಾ?
ಕುರಿ ಮ್ಯಾಕೆ ಎರಡೇ ಮೇಕೆ, ಒಂದು 8 ಕುರಿ.
ಎರಡು ಮೇಕೆ 8 ಕುರಿ.
ಹಾಂ
ಎಷ್ಟು ವರ್ಷ ಆಯ್ತು ಸ್ಟಾರ್ಟ್ ಮಾಡಿ? 10 ವರ್ಷ ಅಂದ್ರೆ ಅಲ್ಲ, ಇವಾಗ ಪ್ರೆಸೆಂಟ್ 60 ಅದಾವಲ್ಲ.
ಹಾಂ, 10 ವರ್ಷ. ಹಾಂ,
ಇದನ್ನ ಹಿಂಡು ಹೆಂಗ್ ಜಾಸ್ತಿ ಆಗ್ತಾ ಹೋಗುತ್ತೆ ಒಂದ್ ವರ್ಷಕ್ಕೆ? ಮೇಕೆ ಎಷ್ಟು ಮರಿ ಆಗ್ತವೆ, ಕುರಿ ಎಷ್ಟು ಮರಿ ಆಗ್ತವೆ?
ಮೇಕೆ ಎರಡೆರಡು ಮರಿ ಹಾಕತ್ತೆ, ಕುರಿ ಒಂದೊಂದು ಎರಡೆರಡು ಮರಿ ಹಾಕತ್ತೆ, ಒಂದೊಂದು ಒಂದು ಮರಿ ಹಾಕತ್ತೆ.
ಹಾ ಹಾ, ಹಂಗ.
ಹಾಂ, ಅದು ಸುಖದ ಮೇಲೆ ಹೋಗ್ತತೆ, ಮೇವು ಡಿಪೆಂಡು.
ಓಕೆ, ನೀವು ಯಾವ ತರ ಸಾಕ್ತೀರಾ ಹಾಗೆ ಹಾಗೆ.
ಹಾಂ, ಆ ಥರ ನಾವು ಮೇವು ಯಾವ ಥರ ನೋಡ್ಕೊಂತೀವಿ ಆ ಥರ.
ಓಕೆ, ನಿಮ್ಮೂರ್ ಸುತ್ತಮುತ್ತ ಈಗ ನೀವು ಮೇಯಿಸ್ತಾ ಇದೀರಲ್ಲ, ಹೆಂಗ್ ಅನ್ಸುತ್ತೆ ಮೇವು?
ಹಾಂ
ಪರವಾಗಿಲ್ಲ, ಓಕೆನಾ? ಆಮೇಲೆ ಹೆಂಗ್?
ಹಾಂ, ಮಳೆ ಬಂದರೆ ಸ್ವಲ್ಪ ಪರವಾಗಿಲ್ಲ, ಮಳೆ ಹೋದಾಗ ಒಂದು ಸ್ವಲ್ಪ ತಾಪತ್ರಯ ಆಗುತ್ತೆ.
ಹಾ, ಓಕೆ.
ಹಾಂ,
ಇವನ್ನೆಲ್ಲ ಸಾಕೋದ್ ನೀವು ಒಬ್ರೇನಾ, ಬೇರೆ ಯಾರು ಬರ್ತಾರಾ?
ಇಲ್ಲ, ನಾವೊಬ್ಬರೇ.
ನೀವು ಒಬ್ರೇ. ಓಕೆ ಯಜಮಾನ್ರೆ, ಈಗ ನೀವು ಒಬ್ರೇ ಸಾಕ್ತಿರಲ್ಲ, ಲಿಮಿಟ್ ಎಷ್ಟಿರ್ಬೇಕು ಅಂದ್ರೆ ಇಷ್ಟಿದ್ರೆ ಹಿಡಿತವಾಗಿ ಸಾಕ್ಯಬೋದಪ್ಪ ಅನ್ನಂಗಿದ್ರೆ ಎಷ್ಟ್ರೊಳಗೆ ಇರ್ಬೇಕು ಒಬ್ರಿಗೆ?
ಹಾಂ, ಒಬ್ರಿಗೆ ಅಂದರೆ ಒಂದು 60-70ರಿಂದ ಒಳಗೆ. ಹಾಂ, ಅಷ್ಟರೊಳಗಿರ್ಬೇಕು.
ಅಷ್ಟ್ರೊಳಗೆ ಇರ್ಬೇಕು. ಅದಕ್ಕಿಂತ ಜಾಸ್ತಿ ಇದ್ರೆ ಕಂಟ್ರೋಲ್ ಮಾಡೋಕ್ಕಾಗಲ್ಲ.
ಹಾಂ, ಕಂಟ್ರೋಲ್ ಮಾಡೋಕ್ಕಾಗಲ್ಲ, ಅದಕ್ಕೆ ಜನ ಬೇಕಾಗುತ್ತೆ.
ಹಾ ಹಾ, ಅದೇ ಅದೇ ಅದೇ. ಓಕೆ, ಬೆಳಗ್ಗೆ ಎಷ್ಟು ಗಂಟೆಯಿಂದ ಮನೆಯಿಂದ ಹೊರಡಿಸ್ತೀರಾ?
ನಾವು ಬೆಳಗ್ಗೆ 8ಗೆ 10 ಗಂಟೆ.
10 ಗಂಟೆಗೆ ಹೊರಡಿಸ್ತೀರಾ?
ಹಾಂ,
ಓಕೆ, ಮತ್ತೆ ಸಾಯಂಕಾಲ ವಾಪಸ್ ಹೋಗೋದು 7 ಗಂಟೆ.
7 ಗಂಟೆ. ಹಾಂ
ಈಗ ಸೆಂಟರ್ನಲ್ಲೇ ಊಟ ತಿಂಡಿ ನೀರು ಏನಿಲ್ಲ?
ಹಾಂ, ಎಲ್ಲ ಯಾರನ್ನ ಮನೆಗಿದ್ರೆ ತಂದು ಕೊಡ್ಬೋದು, ಇಲ್ಲಾಂದ್ರೆ ಇಲ್ಲ.
ಹೌದಾ? ನಿಮ್ಮ ಹತ್ರ ಫೋನ್ ಐತಾ?
ನಮ್ಮ ಹತ್ರ ಇವಾಗ ಇಲ್ಲಿ ಫೋನ್ ಇಲ್ಲ.
ಮತ್ತೆ ಹೆಂಗ್ ತಂದು ಕೊಡ್ತಾರೆ ಊಟನ?
ಅವರು ನಮ್ಮರಿಗೆ ಗೊತ್ತು, ಇಂಥ ಇರ್ತಾರೆ ಅಂಬೋದು ಗೊತ್ತು.
ಹೌದಾ?
ಹಾಂ
ಒಟ್ಟು ಇಲ್ಲ ನಿಮ್ಮೂರು ಸರೌಂಡಿಂಗ್ ಎಲ್ಲ ಇರ್ತೀರಾ?
ಹಾಂ, ಇರ್ತೀರಿ ಅಂತ ಗೊತ್ತು. ಈಗ ಅಕ್ಕಪಕ್ಕ ಮೇಕೆ ಕುರಿಯರ್ನ ಕೇಳ್ತಾರಲ್ಲ, ಇಂಥ ತಗದಾರ ಹೋಗಿ, ಇಂಥ ತಗದಾರ ಅಂತ.
ಹಾ ಹಾ, ಓಕೆ. ನಮ್ಮ ಅಪ್ಪಾಜಿ ನೋಡಿರ, ನಾವು ಇದ್ ನೋಡಿರ ಅಂತ ಕೇಳಿರ ಇಂಥ ಕಡೆ ಹೋತು ಅಂತ ಹೇಳ್ತಾರೆ.
ಹಾಂ ಹಾಂ ಅಂತ ಕೇಳಿಕೊಂತ ಬರ್ತಾರೆ.
ಹಂಗಾಗಿ ಊಟ ಅಥವಾ ಒಂದ್ಸರಿ ತಂದು ಕೊಡ್ತಾರೆ, ಒಂದ್ಸರಿ ಇಲ್ಲ.
ಹಾಂ, ಇಲ್ಲ.
ಹಾ, ಓಕೆ. ಸಾಯಂಕಾಲ 7 ಗಂಟೆ ಆಗುತ್ತಾ?
ಹಾಂ, 7 ಗಂಟೆ ಆಗುತ್ತೆ.
ನಿಮ್ಮೂರು ಸುತ್ತಮುತ್ತ ಅಷ್ಟೇ.
ಹಾಂ, ನಮ್ಮೂರು ಸುತ್ತಮುತ್ತ
ಈ ಎಷ್ಟಂದ್ರೆ ಎಷ್ಟು ಕಿಲೋಮೀಟರ್ ಹೋಗ್ತೀರಣ್ಣ ಮೇಯ್ಸಕ್ಕೆ?
ಒಂದು ಬೇಡ, ಒಂದು 5 ಕಿಲೋಮೀಟ್ರು 4.
ಒಟ್ಟು ವಾಪಸ್ ಊರಿಗೆ ಮತ್ತೆ ನಿಮ್ಮ ಮನೆ ಬರ್ಬೇಕು.
ಹಾಂ,
ಹಾ, ಓಕೆ ಅಣ್ಣ, ಈಗ ಮನೆ ಬಿಟ್ಬಿಟ್ಟು ಇವನ್ನ ಸಾಕಮಕ್ಕೆ ನೆರಳಿಗೆ ಸೆಡ್ ಏನ್ ತಗಡಿನ ಮಾಡ್ಕೊಂಡಿದ್ದೀರಾ, ಗರೀದ್ ಮಾಡ್ಕೊಂಡಿರ, ಯಾವ ಥರ ಮಾಡ್ಕೊಂಡಿದ್ದೀರಾ?
ಸೀಟು ಶೆಡ್ಡು ಮ್ಯಾಲೆ ಸೀಟ್ ಹಾಕ್ಕೊಂಡು ಸುತ್ತ ತಗಡು.
ಸೆಡ್ ಮಾಡಿದ್ರಾ, ತಗಡ ಹಾಕೊಂಡಿದ್ರಾ?
ಹಾಂ
ಓಕೆ ಅಣ್ಣ, ಈ ಬೆಳಗಿನ ಹೊತ್ತು ಈಗ ಮಂತೆಗೆ ಏನಾರು ಮರಿಗಳದಾವ?
ಹಾಂ, ಮನೆ ಹತ್ರ ಮರಿ ಅದಾವ, ಒಂದು 20-30 ಮರಿ ಐತಿ.
20-30 ಮರಿ ಇದಾವೆ.
ಹಾಂ,
ಓಕೆ, ಅವಾಗ ಬೆಳಗಿನ ಹೊತ್ತು ಮೇವು ಯಾರು ತಂದಾಕ್ತಾರಣ್ಣ?
ನಾವೇ ತಂದಾಕ್ಬೇಕು, ತಂದಾಕಿ ಕುರಿಯಕ್ಕೆ ಬರ್ಬೇಕು.
ನೀವೇ? ಹೌದಾ? ನಿಮ್ಮ ಫ್ಯಾಮಿಲಿಲಿ ನಿಮ್ಮ ಎಷ್ಟು ಜನ ಇದ್ದೀರಾ, ಯಾರ್ಯಾರು ಇದ್ದೀರಾ?
ನಮ್ಮ ಫ್ಯಾಮಿಲಿ ಇಬ್ಬರು ಮಕ್ಕಳು, ಒಬ್ಬ ನಾವು ಒಟ್ಟು ನಾಲ್ವರು.
ಹಾ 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 ಹಾ.
ಹಾಂ ಹಾಂ, ಎಲ್ಲ ನಮ್ಮದೇ.
ಕುರಿದು ಏನ್ ಜವಾಬ್ದಾರಿ ಐತಿ ಎಲ್ಲ ನಿಮ್ದೆಯಾ? ಹಾ, ಓಕೆ. ನಿಮ್ದು ಏನಿದ್ರು ಕುರಿ ಕೆಲಸ ನಿಮ್ದೆಯಾ?
ಹಾಂ, ಕುರಿ ಕೆಲಸ ನಮ್ದು.
ಅಲ್ಲ, ಒಂದ್ ದಿವಸ ನೀವೆಲ್ಲರೂ ದೂರಕ್ಕೆ ಹೋಗ್ಬೇಕು, ಯಾವ್ದೋ ಒಂದು ಫಂಕ್ಷನ್ಗೆ ಹೋಗ್ಬೇಕು ಅಂದ್ರೆ ಮತ್ತೆ ಯಾರು ಹೊಡ್ಕೊಂಬರ್ತಾರೆ?
ಹಾಂ, ಮಕ್ಳು ಅದಾರಲ್ಲ.
ಅವ್ರು ಹೊಡ್ಕೊಂಬರ್ತಾರಾ?
ಹಾಂ, ಗಂಡು ಮಕ್ಳು ಇಬ್ರು ಅದಾರಲ್ಲ.
ಹಾ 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 ಹಾ.
ಹಾಂ, ಅವ್ರು ಹೊಡ್ಕೊಂಬರ್ತಾರೆ.
ಒಂದ್ ದಿವಸ ಎರಡು ದಿವಸಕ್ಕೆ ಅಡ್ಜಸ್ಟ್ ಆಗುತ್ತೆ.
ಹಾಂ, ಅಡ್ಜಸ್ಟ್ ಆಗುತ್ತೆ.
ಅದನ್ನ ಬಿಟ್ರೆ ನಿಮ್ಗೆ ಇದೇ ರೂಢಿ, ಇದಕ್ಕೆ ಬಂದ್ಬಿಡ್ತೀರಾ?
ಹಾಂ, ಇದಕ್ಕೆ ಬರ್ಬೇಕು, ಇದೇ ಮಾಮೂಲು.
ಓಕೆ. ಈಗ ಬೆಳಿಗ್ಗೆ ಬರುವಾಗ ಊಟ ಮಾಡ್ಕೊಂಬಂದ್ರ, ತಿಂಡಿ ತಿಂದು ಬಂದ್ರ?
ಊಟ ಮಾಡ್ಕೊಂಬಂದು ಇನ್ನೆಲ್ಲ ಇಲ್ಲೇ ತಿಂಡಿ, ಬೆಳಗ್ಗೆ ಒಂದಿಷ್ಟು ಕಾಫಿ ಕುಡ್ದು ಇವಾಗ ಇನ್ನೇನು ಊಟನೇ.
ಹಾ, ಮುದ್ದೆ ಊಟ ಮಾಡ್ಕೊಂಡ್ ಬರ್ತೀರಾ?
ಹಾಂ, ಮುದ್ದೆ ಇಲ್ಲದ್ರೆ ಮತ್ತೆ ಅನ್ನ ತಿಂದ್ರೆ ಓಡಾಡೋಕ್ಕಾಗಲ್ಲ ಕುರಿ ಹಿಂದೆ.
ಹಾ ಹಾ ಹಾ, ಹೌದೌದು. ಓಕೆ ಓಕೆ, ಆಯ್ತು. ಯಜಮಾನ್ರೆ, ಇವು ಈಗ ಕುರಿಗಳು ಹೋಗ್ತಾವಲ್ಲ, ಕುರಿ ಮೇಕೆ ಕಂಟ್ರೋಲ್ ಮಾಡಕ್ಕೆ ಯಾವ ಚೆನ್ನಾಗೆ ಯಾವ ಕೈ ಸಿಗದಂಗೆ ಹೋಗ್ತವೆ? ಮೇಕೆನ ಕುರಿನ ಕೊಯ್ಯೋದ್ ಯಾವ ತರ ಇವುಗಳದು?
ಈಗ ಮ್ಯಾಕೆನೆ ಫಾಸ್ಟ್ ಹೋಗೋದು.
ಮೇಕೆನೆ ಫಸ್ಟು.
ಹಾಂ,
ಹಾ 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 ಹಾ, ಓಕೆ. ಕುರಿ ಎಂತ ಹೊಲ್ದಾಗೆ ಇಂಥ ಹೆಂಗ್ ಮೇಯ್ತವೆ? ಇಲ್ಲಿ ಮೇಕೆ ಚೆನ್ನಾಗ್ ಮೇಯ್ತವ? ಯಾವ್ಯಾವ್ದಕ್ಕೆ ಏನೇನ್ ಇಷ್ಟ, ಯಾವ ತರ ಇವು ಮೇಯ್ಸೋದು?
ಮ್ಯಾಕೆಗೆ ಅಂದ್ರೆ ಗಿಡ ಇರ್ಬೇಕು, ಕುರಿಗಂದ್ರೆ ಈ ಥರ ಹಸಿರು ಇರ್ಬೇಕು.
ಹಸಿರಿರ್ಬೇಕು.
ಹಾಂ ಹಾಂ, ಕುರಿ ಮೇಯುತ್ತೆ, ಗಿಡದ ಮೇಲೆ ಇರೋದು ಮ್ಯಾಕೆ ಮೇಯುತ್ತೆ.
ಓಕೆ, ನೆಲದ ಮೇಲೆ ಇರೋದು ಕುರಿ ಮೇಯುತ್ತೆ. ಹಾ, ಗಿಡ ಗೆಂಟೆ ಇದ್ರೆ ಅದನ್ನ ಮೇಕೆ ಮೇಯುತ್ತೆ.
ಹಾಂ, ಮ್ಯಾಕೆ ಮೇಯುತ್ತೆ ಹಂಗೆ.
ಯಾಕಂದ್ರೆ ಮೇಕೆ ಸ್ವಲ್ಪ ತಲೆ ಎತ್ಕೊಂಡು ಇದು ಮಾಡುತ್ತೆ, ಗಿಡದ ಜಾತಿ.
ಹಾಂ, ತಲೆ ಎತ್ತಿಗೆ ಅದು ಗಿಡದ ಜಾತಿ. ಹಾಂ, ಇದು ನೆಲ ಕಚ್ಚೋ ಜಾತಿ.
ಹಾ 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 ಹಾ.
ಹಂಗೆ.
ಓಕೆ, ಈ ವಿಂಟಾಗೆ ಕುರಿ ಎಷ್ಟದಾವೆ, ಮೇಕೆ ಎಷ್ಟದಾವೆ?
ಹಾಂ, ಈ ವಿಣ್ಣೆಗೆ ಒಂದು ಮ್ಯಾಕೆ ಒಂದು ಹೆಣ್ಣು ಯಾರ ಹೇಳೋದವೆ.
ಹಾ,
ಈಗ ಕುರಿ ಒಂದು 50 ಬರ್ತಾವೆ, ಕುರಿ ಜಾಸ್ತಿ.
ಕುರಿನೇ ಜಾಸ್ತಿ. ಹಾ, ಓಕೆ. ಈಗ ಎಷ್ಟು ಹೆಣ್ಣು ಕುರಿಗೆ ಎಷ್ಟು ಗಂಡು ಕುರಿ ಇದಾವೆ? ಪಟ್
ಈ ಹೆಣ್ಣು ಕುರಿನೇ ಭಾಳ ಅದಾವ, ಅವೇ ಒಂದು 40-45 ಬರ್ತವೆ.
ಹಾ, ಗಂಡು ಕುರಿ?
ಗಂಡು ಕುರಿ ಮೂರೇ ಇರೋದು ಪಟ್ಲಿ ಕುರಿ ಕಟ್ಟಕ್ಕೆ.
ಹಾ, ಓಕೆ. ಹಾ, ಕಟ್ಟಕ್ಕೆ. ಓಕೆ, ಮೇಕೆಗೆ?
ಮ್ಯಾಕೆಗೆ ಓತ ಒಂದು ಓತ.
ಓ, ಹಾಂ ಹಾಂ, ಒಂದು ಓತ
ಹಾಂ, ಒಂದು ಓತ. ನಮ್ಮ ಇರೋ ಕಮ್ಮಿ ಕಮ್ಮಿ ಮ್ಯಾಕೆ ಅದಾವ, ಭಾಳ ಮ್ಯಾಕಿದ್ರೆ ಓತ ಜಾಸ್ತಿ ಬೇಕು.
ಜಾಸ್ತಿ ಬೇಕಾಗುತ್ತೆ.
ಹಾಂ,
ಹಾ, ಓಕೆ. ಯಜಮಾನ್ರೆ, ನಿಮಗೆ ಈಗೇನಾರು ದುಡ್ಡಿನ ಕಾಸಿಂದ ವ್ಯವಹಾರ ಇದ್ದಾಗ, ಹಣಕಾಸು ಬೇಕಾದಾಗ, ಒಂದು ಫಂಕ್ಷನ್ನು ಏನಕ್ಕೋ ಏನೋ ಹೊಲದಲ್ಲಿ ಬಿತ್ತದಿತ್ತು, ನಿಮಗೆ ದುಡ್ಡು ಬೇಕು ಅಂದಾಗ ಕುರಿ ಮೇಕೆ ಯಾವ ಥರ ಮಾರ್ಕೊಂತೀರಾ, ಅಥವಾ ಎಷ್ಟು ವರ್ಷಕ್ಕೆ ಎಷ್ಟು ತಿಂಗಳಿಗೆ ಒಂದ್ಸರಿ ಮಾರ್ತೀರಾ, ಎಲ್ಲಿ ಮಾರ್ತೀರಾ, ಸ್ವಲ್ಪ ಮಾಹಿತಿ ಕೊಡಿ.
3 ತಿಂಗಳು ಬೇಡ, ನಾವು 3 ತಿಂಗ್ಳಿಗೆ ಒಂದ್ಸತಿ ಮಾರಿಬಿಡ್ತೀವಿ.
3 ತಿಂಗಳಿಗೆ ಒಂದ್ಸರಿ. ಹಾಂ ಹಾಂ, ಓಕೆ ಓಕೆ ಓಕೆ.
3 ತಿಂಗ್ಳಿಗೆ ಒಂದ್ಸರಿ ಮರಿ ಮಾರಿಬಿಡ್ತೀವಿ. ದೊಡ್ಡ ಮಾರಕ್ಕೆ ಬರಲ್ಲ, ದೊಡ್ಡ ಮಾರಿದ್ರೆ ಮರಿ ಆಗ್ಬೇಕಲ್ಲ.
ಹೌದು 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 ಹೌದು. ಓಕೆ, ಹಾಂ ಹಾಂ, ಹಂಗೆ.
ಹಾಂ,
ಓಕೆ, ಎಲ್ಲಿ ಮಾರ್ಕೆಟ್ ಎಲ್ಲ ಜಾಸ್ತಿ ಎಲ್ಲಿ ಹೋಗ್ತೀರಾ?
ದುರ್ಗ ದುರ್ಗ
ದುರ್ಗ ಹೋಗ್ತೀರಾ? ಓಕೆ. ಯಜಮಾನ್ರೆ, ಈಗ ಹೊಸ್ದಾಗೆ ನೀವು ಕುರಿ ಸಾಕಕ್ಕೆ ತರ್ತೀರಲ್ಲ, ಎಷ್ಟು ವರ್ಷದವು, ಎಂತ ತರಬೇಕು?
ಎಂಥವು ತರ್ಬೇಕಂದ್ರೆ ಅವು ಮಾಲಿನ ಮೇಲೆ ಡಿಪೆಂಡ್ ಇರ್ತತೆ. ಸ್ವಲ್ಪ ಕಚ್ಚಾ ಮಾಲ್ ಆದರೆ ಸ್ವಲ್ಪ ರೇಟ್ ಕಡಿಮೆ, ಸ್ವಲ್ಪ ಮಾಲ್ ಕ್ಲೀನ್ ಆಗಿದ್ರೆ ರೇಟ್ ಜಾಸ್ತಿ.
ಹಾಂ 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 ಓಕೆ. ಒಳ್ಳೆ ಕ್ವಾಲಿಟಿ ಇದ್ದು ಚೆನ್ನಾಗಿತ್ತು ಕುರಿ ಅಂದ್ರೆ ಅದಕ್ಕೆ ಬೆಲೆ ಇರುತ್ತೆ.
ಹಾಂ ಹಾಂ ಅದಕ್ಕೆ ಬೆಲೆ ಇರುತ್ತೆ ಸ್ವಲ್ಪ.
ಹಾಂ ಹಾಂ
ಒಂದು ಸ್ವಲ್ಪ ಬಡತನ ಹಂಗೆ ಹಿಂಗೆ ಆದರೆ ಸ್ವಲ್ಪ ಬೆಲೆ ಕಡಿಮೆ ಇರುತ್ತೆ.
ಬೆಲೆ ಕಡಿಮೆ ಇರುತ್ತೆ, ಅದನ್ನ ನಾವು ತಂದು ಚೆನ್ನಾಗಿ ಮೇಯಿಸ್ಕೋಬೇಕು.
ಹಾಂ ಹಾಂ ಮತ್ತು ಈ ಕಟ್ರಿಗೆ ಏನು ಬೇಕು, ತೂಕ ಬೇಕು.
ಹೌದು, ತೂಕ ಕೇಳ್ತಾನೆ.
ಅವನು ತೂಕ ಕೇಳ್ತಾನೆ.
ಹಾಂ ಹಾಂ ಹಾಂ
ಹಾಂ, ಅವ್ನು ಹಿಡ್ದ ಅಂದರೆ ಇಷ್ಟು ಕೆಜಿ ಬರುತ್ತೆ ಅಂತ ಅವನಿಗೆ ಅನುಭವ ಇರುತ್ತೆ.
ಅನುಭವ ಇರುತ್ತೆ ಅವನಿಗೆ, ಅಲ್ಲೇ ಅನುಭವ.
ಹಾಂ, ಆ ರೇಟ್ ಕಟ್ತಾನೆ ಅವನು.
ಹಾಂ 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 ಹಂಗೆ.
<laughs> ಹಂಗೆ ತೂಕ.
ಓಕೆ. ಈಗ ಯಜಮಾನ್ರೆ, ಈಗ ಕುರಿ ಮೇಕೆ ಮಟನ್ಗೆ ಹೋಗುತ್ತಲ್ವಾ, ಯಾವ ಮೊದಲು ಮಟನ್ ಚೆನ್ನಾಗಿರುತ್ತೆ?
ಹ್ಞೂ
ಕುರಿದು ಮೇಕೆದು ಯಾವ ಮಟನ್ ಚೆನ್ನಾಗಿರುತ್ತೆ ತಿನ್ಲಿಕ್ಕೆ?
ಪಟ್ಲಿ ತಿಕ್ಲಿಕ್ಕೆ ಪಟ್ಲಿ.
ಪಟ್ಲಿದು. ಹಾ ಓಕೆ. ಮೇಕೆಲಿ
ಮ್ಯಾಕೆ ಓತ, ಓತ ಎಲ್ಲ ಪ್ಯೂರು.
ಹೋತದ್ದು ಚೆನ್ನಾಗಿರುತ್ತೆ, ಪ್ಯೂರ್. ಓಕೆ. ಕುರಿಗೆ ಜಾಸ್ತಿ ರೇಟಾ ಇದು ಮೇಕೆಗೆ ಜಾಸ್ತಿ ರೇಟಾ?
ಮ್ಯಾಕೆ ಇದು ಇದು ಪಟ್ಲಿ ಜಾಸ್ತಿ ರೇಟ್, ಪಟ್ಲಿ ರೇಟ್.
ಪಟ್ಲಿಗೆ ಜಾಸ್ತಿ ರೇಟ್. ಹಾಂ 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 ಓಕೆ. ಯಜಮಾನ್ರೆ, ಈ ಮೇಕೆ ಕುರಿ ಮೇಕೆ ಸಾಕಾಣಿಕೆ ಮಾಡ್ತಿರಲ್ಲ, ಇವಕ್ಕೆ ಏನ್ ಕಾಯಿಲೆ ಬರುತ್ತೆ ಜಾಸ್ತಿ ನೀವು ನೋಡ್ದಂಗೆ?
ಇವಕ್ಕೆ ಇದು ಜರ ಅಂತ ಬರ್ತದೆ.
ಓಕೆ.
ಆ ಜರ ಅಂತ ಬಂದ್ಬಿಟ್ರೆ ತುಟಿಯಲ್ಲಿ ಮೂಗಿನಲ್ಲಿ ಸೋರಿಸ್ತೇವೆ ಅಂದರೆ ಮನೆಗೆ ಬಿಡ್ತದೆ.
ಹಾಂ ಹಾಂ ಮನೆಗೆ ಬಿಡ್ತಾವ?
ಹಾಂ, ಅದಕ್ಕೆ ಏನು ಮಾಡ್ಬೇಕು, ಇಂಜೆಕ್ಷನ್ ಹೊಡಿತಾ ಇರ್ಬೇಕು.
ಹಾಂ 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 ಹಾಂ
OTC, PPR, ಹಾಂ ಇವೆಲ್ಲ ಬರ್ತಾವೆ ಅಂಗಡಿ, ಅವನು ಮಾಡ್ಬೇಕು.
ಓಕೆ. ಆ ಇಂಜೆಕ್ಷನ್ ಯಾರು ಮಾಡ್ತಾರೆ?
ನಾವು ಡಾಕ್ಟ್ರ್ ಕರ್ಸಿ ಆದರೂ ಮಾಡ್ಬೋದು, ಇಲ್ಲ ಅಂದರೆ ಸುಮಾರು ಸಣ್ಣ ಪುಟ್ಟ ದೊಡ್ಡದಾದ್ರೆ ಡಾಕ್ಟ್ರ್ ಕರೆಸ್ತೀವಿ, ಸಣ್ಣ ಪುಟ್ಟವಾದ್ರೆ ನಾವೇ ತಂದು ಮಾಡ್ತೀವಿ.
ಓಕೆ ಓಕೆ. ಡಾಕ್ಟ್ರು ತಂದು ಮಾಡೋದು ಅದೆಲ್ಲ ಸ್ವಲ್ಪ ಅನುಭವದ ಮೇಲೆ ಗೊತ್ತಾಗುತ್ತೆ, ನೀವೇ ಮಾಡ್ತೀರಾ?
ಹಾಂ, ನಾವೇ ಮಾಡ್ತೀವಿ.
ಹಾಂ ಹಾಂ ಹಾಂ
ಸಣ್ಣ ಪುಟ್ಟ ಆದರೆ, ದೊಡ್ಡದಾದ್ರೆ ಅವ್ರು ಬರಲೇಬೇಕು.
ಹಾಂ ಓಕೆ.
ಹಂಗೆ.
ಆಯ್ತು ಅಣ್ಣ, ಕುರಿ ಎಲ್ಲ ಸುಮ್ಮನೆ ಎಲ್ಲ ಹಿಂಡಂಗೆ ಚೆನ್ನಾಗಿ ಓಡಾಡ್ಕೊಂಡಿರುತ್ತೆ, ಬಟ್ ಏನಾದ್ರು ಕಾಯಿಲೆ ಬಂದಿದ್ರೆ ಮೇಯ್ತಿಲ್ಲ ಅಂತಂದ್ರೆ ಯಾವ ತರ ಗೊತ್ತಾಗುತ್ತೆ?
ಹಾಂ
ಕೆಲವು ನಾವು MLA ಮೂಗು ಒಣಗೈತೆ ಯಾಕ ಮೇವು ತಿಂತಿಲ್ಲ ಅಂತೀವಿ, ಕುರಿಲಿ ಯಾವ ತರ ಕಂಡು ಹಿಡ್ಕಂತೀರಾ?
ಹಾಂ ಯಾವ ಥರ ಕಂಡುಹಿಡಿತೀವಿ ಅಂದರೆ, ಕೈ ಇಟ್ಬಿಟ್ಟು ಹಿಂಗೆ ನ್ಯಾಲ್ಗೆ ನೋಡಿದ್ರೆ ನ್ಯಾಲ್ಗೆ ಬೆವರಿದ್ರೆ ಮಟ್ಟಿಗೆ ಇದು ಕಾಯಿಲೆ ಇಲ್ಲ ಅಂತ, ಬೆವ್ರು ಇಲ್ಲಲ್ಲ ಅಂದರೆ ಇದು ಕಾಯಿಲೆ ಐತೆ ಅಂತ.
ಹ್ಮ್ ಹ್ಮ್ ಏನೋ ಕಾಯಿಲೆ ಐತಂತ.
ಹಾಂ, ನ್ಯಾಲ್ಗೆ ಬೆವರಿಲ್ಲ ಅಂದರೆ ಕಾಯಿಲೆ ಐತೆ ಅಂತ ಲೆಕ್ಕ.
ಹಾ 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 ಓಕೆ.
ಹಾಂ
ನಿಮಗೆ ಕೆಲವೊಂದು ಗೊತ್ತಾಗುತ್ತಾ ಏನೇನಾಗಿರುತ್ತೆ ಅಂತ ಹೇಳ್ಬಿಟ್ಟು?
ಹಾಂ, ಗೊತ್ತಾಗುತ್ತೆ. ಈ ಜ್ವರ ಆಗಿರುತ್ತೆ, ಕೆಲವು ಎಲ್ಲ ಕೆಮ್ತಿರ್ತವೆ.
ಹಾ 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 ಗಲೀಜ್ ನೀರು ಕುಡಿದ್ರೆ.
ಈಗ ಗಲೀಜು ನೀರು ಕುಡಿದ್ರೆ ಕೆಮ್ತವೆ. ಹಾಂ, ಕೆಮ್ತವೆ.
ಹಾ ಓಕೆ. ಆಯ್ತು ಯಜಮಾನ್ರೆ, ಯಾವ್ದಕ್ಕಾರ ಹುಳ ಮುಟ್ಟಿದ್ರೆ ಏನಾಗುತ್ತೆ, ಯಾವ ತರ?
ಹುಳ ಮುಟ್ಟಿದ್ರೆ ಏನಾಗುತ್ತೆ ಅಂದರೆ ಮೈಯೆಲ್ಲ ಆ ಥರ bill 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 ಆಗ್ಬಿಡುತ್ತೆ.
ಹಾ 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 ಅದಕ್ಕೆ ಟ್ರೀಟ್ಮೆಂಟ್ ಆಯ್ತಾ?
ಹಾಂ, ಅದಕ್ಕೆ ಟ್ರೀಟ್ಮೆಂಟ್ ಕೊಡ್ತಾರೆ, ಮೆಡಿಕಲ್ ಸ್ಟೋರ್ನಾಗ ಕೊಡ್ತಾರೆ.
ಕೊಡ್ತಾರಾ?
ಕೇಳಿದ್ರೆ Bill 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 ಆಗ್ಬಿಡುತ್ತೆ.
okay.
ಅವಾಗ ಗೊತ್ತಾಗ್ಬಿಡುತ್ತೆ, ಅದು ಆಲೆ ಬಾಯಿಗೆ ನೊರೆ ಬಂದ್ಬಿಡ್ತತೆ.
ಹಾ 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 ಓಕೆ ಓಕೆ.
ಆ ವಿಷ ವಿಷ ಹೋಗಿರ್ತಲ್ಲ, ನೊರೆ ಬಂದ್ಬಿಡ್ತತೆ. ಅವಾಗ ಹುಳ ಮುಟ್ಟೈತೆ ಅಂತ ಲೆಕ್ಕ.
ಹಾ ಆ ಥರ. ಯಜಮಾನ್ರೆ, ನೀವು ಈಗ ಕುರಿ ಈಗ ಅಲ್ಲಿ ಮರಿ 20 ಅಂತ ಹೇಳಿರಿ, ಇಲ್ಲೊಂದು 50ರಿಂದ 60 ಅದಾವೆ ಅಂತ ಹೇಳಿರಿ.
ಹಾಂ,
ನಿಮ್ದು ಎಷ್ಟು ಲಾಸ್ಟ್? 70ರ ಮೇಲೆ ಹೋಗಲ್ವಾ ಅಥವಾ ಹೆಂಗೆ ಲಾಸ್ಟ್ ಎಷ್ಟು?
70 ಬೇಡ, ಅಲ್ಲಿಗೆ ಅದ್ರೊಳಗೆ ಅದ್ರೊಳಗೆ ಹಾಂ ಮಾರ್ಕೊಂಬಿಡ್ತೀವಿ.
ಅದ್ರೊಳಗೆ ಅದಕ್ಕೆ ಹೆಚ್ಚದ ಮಾರ್ಕೊಂಬಿಡ್ತೀರ ಅವಾಗ ಅವಾಗಲೇ?
ಒಬ್ಬನ ಕೈಲಿ ಸುಧಾರ್ಸೋಕ್ಕಾಗಲ್ಲ, ಆ ಟೈಪ್ ಇದು ಮಾಡೋಕ್ಕಾಗಲ್ಲ, ಕ್ಯಾಚ್ ಮಾಡೋಕ್ಕಾಗಲ್ಲ.
ಹಾಂ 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 ಓಕೆ. ಈಗ ಇಲ್ಲಿ ಏನು ಮೇದು ಸಾಯಂಕಾಲ 7 ಗಂಟೆಗೆ ಹೋಗ್ತಾವ ಅಷ್ಟೇ ಮೇವು, ಮತ್ತೆ ನಾಳೆ ಬೆಳಿಗ್ಗೆ ಬಿಡೋ ತನಕ ಇವಕ್ಕಿನ್ನೇನು ಇಲ್ಲ, ಮರಿಗುಳಿ ಮಾತ್ರ ಮೇವು.
ಹಾಂ, ನಾ ಇಲ್ಲಿ ಇಲ್ಲ, ಮೇವು ಮರಿಗಳಿಗೆ ಮಾತ್ರ ಮನೆಗಿರೋಕೆ ಮೇವು.
ಹಾಂ ಹಾಂ ಹಾಂ
ಅವು ಹೊಡ್ಕೊಂಬಂದ್ರೆ ಅವು ಎದ್ ಬೀಳ್ತಾವ ಮರಿ, ಓಡಾಡಕ್ಕಾಗಲ್ಲ.
ಅದೇ ಅದೇ ಆಗ್ಲಿಕ್ಕೆ ಆಗಲ್ಲ.
ಓಡಾಡಿ ಓಡಾಡಿ ತೇಗಿ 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 ಅವಕ್ಕೆ ಜ್ವರ ಸ್ಟಾರ್ಟ್ ಆಗ್ಬಿಡುತ್ತೆ.
ಹಾ, ಎಷ್ಟು ತಿಂಗಳಾದ್ಮೇಲೆ ಹೊಡ್ಕೊಂಬರ್ತೀರಿ ಇಲ್ಲಿಗೆ?
ಅವು 3 ತಿಂಗಳ ಮೇಲೆ ಆದ್ರ ಮಟ್ಟಿಗೆ ಹೊಡ್ಕೊಂಬತ್ತೀವಿ.
3 ತಿಂಗಳಾಗಿ ಸ್ವಲ್ಪ ಸ್ಟ್ರೆಂತ್ ಆಗಿ ದಷ್ಟ ಪುಷ್ಟ ಆದ್ಮೇಲೆ ಹೊಡ್ಕೊಂಬರ್ತೀರಾ ಹಿಂಡಕ್ಕೆ?
ಹಾಂ ಹಾಂ, ಹೊಡ್ಕೊಂಬತ್ತೀರ. ಹೆಣ್ಣು ಮರಿ ಹೊಡ್ಕೊಂಬತ್ತೀವಿ, ಪಟ್ಲಿ ಮರಿ ಮಾರ್ಯಾಕ.
ಹಾ ಹಾ ಓಕೆ.
ಗಂಡು ಮಾರಿ ಹಾಕೋದು, ಹೆಣ್ಣು ಹೊಡ್ಕೊಂಬರೋದು.
ಹೆಣ್ಣು ಹೊಡ್ಕೊಂಬರೋದು.
ತಿರ್ಗಾ ಕುರಿ ಹೆಚ್ಚಬೇಕಲ್ಲ.
ಹಾ, ಕುರಿ ಹೆಚ್ಚಬೇಕಲ್ಲ, ಅವುಗಳದ್ದು ವಂಶಾಭಿವೃದ್ಧಿ ಬೆಳಿಬೇಕಲ್ಲ.
ಹಾಂ ಹಾಂ, ಮತ್ತೆ
ಓಕೆ. ಹಾ, ಅದೇ ಅದೇ.
ಕಟ್ಟಕ್ಕೆ.
ಓಕೆ. ಈ ಕಡೆ ನಿಮ್ಮೂರ್ ಸುತ್ತಮುತ್ತ ಈಗ ಗೊತ್ತಿರುತ್ತೆ ನಿಮ್ಗೆ ಯಾವ ಕಡೆ ಮೇವು ಐತೆ, ಇವತ್ತು ಯಾವ ಕಡೆಗೆ ಹೋಗ್ಬೇಕು ಅಂತ ಹೇಳ್ಬಿಟ್ಟು.
ಹಾಂ ಹಾಂ ಹಾಂ
ಆಮೇಲೆ ಇವಾಗ ಒಂಥರ ಐತೆ, ಆಮೇಲೆ ಹೊಲಗಳೆಲ್ಲ ಬಿತ್ತಿದ್ಮೇಲೆ ಮತ್ತೆ ಬರೀ ರೋಡ್ ಸೈಡ್ ಹೋಗ್ಬೇಕು.
ಹಾಂ ಹಾಂ, ರೋಡ್ ಸೈಡ್ ಹೋಗ್ಬೇಕು ಇವಾಗ ಹೋಗ್ಬೇಕು.
ಹಾ, ಆ ಥರ ಗೊತ್ತಿರುತ್ತಲ್ಲ.
ಹಾಂ
ನಿಮಗೆ ಒಂದು 50ರಿಂದ 60 ಸಾಕಲ್ಲ?
ಹಾಂ, ಅಷ್ಟೇ. ಒಬ್ಬ ಮನುಷ್ಯನಿಗೆ ಮಿನಿಮಮ್ 50-60 ಸುಸ್ತು.
60 ಸಾಕು.
ಹಾಂ,
ಓಕೆ ಅಣ್ಣ, ಇದರಲ್ಲಿ ಒಂದು ಕುರಿ ಮಿಸ್ ಆದ್ರೆ ಹೆಂಗ್ ಗೊತ್ತಾಗುತ್ತೆ ನಿಮಗೆ? ಕುರಿನಾ ಮೇಕೆನಾ?
ಕುರಿ ಮಿಸ್ ಆದ್ರ ಅಂದರೆ ಅದಾಲೆ ನಾವು ಅದು ಸೋಳ್ ಕಂಡ್ಕೊಂಡಿರ್ತೀವಿ.
ಹಾ,
ನಾವು ಕರೆದೇಟಿಗೆ ಅದು ನಮ್ಮ ಸೌಂಡ್ ಗೊತ್ತಿಡಿತದೆ, ಇಂಥರೇ ನಂಬರ್ ಅಂತ.
ಓಕೆ. ಹಾ, ಓಕೆ. ಇದರಲ್ಲೂ ಕುರಿಯಲ್ಲೂ ಮೇಕೆಯಲ್ಲೂ ಕಳ್ಳಾಟ, ಒಡೆ ಒಡೆ ಹೋಗೋದು ಆ ಥರ ಎಲ್ಲ ಇರ್ತಾವ?
ಹಾಂ, ಆ ಥರ ಇರ್ತವೆ, ಓಡೋಗ್ತಾವೆ. ಗದ್ರಿದು ಒಂದೆರಡು ಡೇಟ್ ಬಿಟ್ಟು <laughs> ಎದ್ರಿಕೊಂಡು ಓಡ್ ಬರ್ತಿರುತ್ತೆ.
ಹೌದಾ? ಹಾ, ಸರಿ.
ಅದಲ್ಲಿ ನಮ್ಮ ಕುರಿ ಗೊತ್ತಾಗ್ಬಿಡ್ದು, ಇಂಥ ಕುರಿ ಇಂಥ ಕೊಯ್ಯೈತೆ ಅಂತ.
ಹಾ, ಓಕೆ. ಆಮೇಲೆ ಕಳ್ ಕುರಿ ಯಾವುದು, ಸ್ವಲ್ಪ ಆ ಕಡೆಗೆ ಈ ಕಡೆ ಅಡ್ಡಾಡ ಕುರಿ ಯಾವುದು ಅಂತ ನಿಮ್ಗೆ ಗೊತ್ತಿರುತ್ತೆ.
ಹಾಂ, ಕಾಳು ಕುರಿ. ಹಾಂ, ಹೊಲಗಳಿಗೆ ಓಡಾಗದು.
ಅದೊಂದು ನೋಡ್ಕೊಂಡ್ರೆ ಆತು.
ಹ್ಞೂ,
ಹ್ಮ್, ಓಕೆ.
ಹಂಗೆ
ಇವಕ್ಕೆಲ್ಲ ದಾರಿ ತೋರ್ಸೋದು ಕುರಿನಾ ಮೇಕೆನಾ?
ಮ್ಯಾಕೆ ದಾರಿ ತೋರ್ಸೋದು.
ಮುಂಚೆ ಹೋಗೋದು ಮೇಕೆ.
ಆ ಮ್ಯಾಕೆನೆ ಮುಂಚೆ ಹೋಗೋದು, ಅದರಿಂದ ಕುರಿ ಹೋಗೋದು.
ಹಾ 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 ಹಾ.
ಒಂದು ಹೋಗೋವರೆಗೆ ಕುರಿ ಹೋಗಲ್ಲ, ಅದು ತಲೆ ಬಗ್ಸ್ಕೊಂಡು ಅಲ್ಲೇ ನಿಂತಿರೋದೆ.
ಅಲ್ಲೇ ನಿಂತಿರೋದಯ್ಯ.
ಹಾಂ ಹಾಂ, ಮ್ಯಾಕೆ ಹೊರಡ್ದಾಗ ಅವು ದಾರಿ ತೋರ್ಸೋದು.
ಮೇಕೆ ಹೊರಡ್ಬೇಕು, ಆಮೇಲೆ ಇವು ಹೊರಡೋದು. ಹಾ ಹಾ,
ಅದಕ್ಕೆ ಮ್ಯಾಕೆ ಸಾಕೋದು ಕುರಿಯಾಗೆ, ಕರ್ಕೊಂಡು ಹೋಗ್ಬೇಕು.
ಓಕೆ. ಕರ್ಕೊಂಡೋಗಿ ದಾರಿ ತೋರ್ಸಕ್ಕೆ.
ಹಾಂ
ಓಕೆ ಅಣ್ಣಾರ, ಇಲ್ಲಿವರೆಗೂ ಈ ಕುರಿ ಮೇಕೆ ಯಾವ ಥರ ಸಾಕ್ತೀರ ಅಂತ ಹೇಳಿ ಉತ್ತಮವಾದ ಮಾಹಿತಿ ಕೊಟ್ಟಿದ್ರಾ.
ಹಾಂ, ನಮಸ್ಕಾರ ಅಣ್ಣ.
ನಮಸ್ಕಾರ ಅಣ್ಣಾರೇ. ಹಾ, ಓಕೆ.